ನಮಸ್ಕಾರ ಎಲ್ಲ ದೇವರುಗಳಿಗೆ. ಎಲ್ರಿಗೂ ಮಹಾಶಿವರಾತ್ರಿ ಹಬ್ಬದ ಸಮಸ್ತ ನಾಡಿನ ಜನತೆಗೆ ನಮ್ಮ Shabari janaseva trust ವತಿಯಿಂದ ಆ ಭಗವಂತ, ಆ ಶಿವ ಪರಮಾತ್ಮನು ಎಲ್ಲರೂ ಕಾಪಾಡಲಿ ಎಂದು ನಮ್ಮ Shabari janaseva trust ವತಿಯಿಂದ ಬೇಡಿಕೊಳ್ಳುತ್ತೇನೆ. ನಾವು ಈ ದಿನ ಮಾನಸ ವೃದ್ಧಾಶ್ರಮ, ಚಿಕ್ಕಬಳ್ಳಾಪುರ ರಂಗಸ್ಥಳದ ಹತ್ತಿರ ಇರುವ ಮಾನಸ ವೃದ್ಧಾಶ್ರಮ. ನೋಡಿ, ಅಜ್ಜಿನ ಒಂದು ಕಾಮಿಡಿ.
హీరోయిన్ ఎట్లుండే కదా
ಏನೋ ಒಂದು ವಿಷಯ ಖುಷಿ ಅವರಿಗೆ ಪಾಪ.
సూపర్గా ఉండవు కదా.
ಅಜ್ಜಿಗೆ ಪಾಪ ಏನೋ ಒಂದು ಖುಷಿ ಮಾಡಬೇಕಲ್ವಾ? ಅವರು ಮಕ್ಕಳೆಲ್ಲ ಬಿಟ್ಟಿರ್ತಾರೆ, ಅವ್ರನ್ನ ನಾವು ಏನೋ ಒಂದು ಖುಷಿ ಕೊಡಬೇಕು ಅವ್ರಿಗೆ. ನಾವು ಮಾಡಿದಾಗ ಹೇಳ್ಕೊಂಡೋಗಿ ಮಾಡೋದು ಅವೆಲ್ಲ ಚೆನ್ನಾಗಿರಲ್ಲ. ಒಂದು ಖುಷಿ ನೋಡಿ, ಅಜ್ಜಿ ಏನು ತಿಂದೆ ಟಿಫನ್ನು ಅಂತ ಕೇಳ್ತಾ ಇದ್ದೀನಿ. ಅದಕ್ಕೆ ನಾಚಿಕೆ ಮಾಡ್ಕೊಂಡು ಏನೋ ಒಂದು ತಿಂದಿದ್ದೀನಿ ಬಿಡಪ್ಪ ಅಂತ ಹೇಳಿದ್ರು. ಅದೊಂದು ಖುಷಿ ಇರಲಿ. ಅವ್ರದ್ದು ಏಜ್ ಬಾರ್ ಆದಮೇಲೆ ಅವ್ರಿಗೆ ನಾವು ಖುಷಿ ಕೊಡೋದೇ ನಮಗೊಂದು ಖುಷಿ. ನಿರಂತರ ತಮ್ಮೆಲ್ಲರ ಆಶೀರ್ವಾದದಿಂದ ನಮ್ಮ Shabari janaseva trust ವತಿಯಿಂದ ನಿರ್ಗತಿಯರ ನಿರಂತರ ಸೇವೆ. ನಮ್ಮ ನಡೆ ನಿರ್ಗತಿಯರು, ಅನಾಥರು. ನಮ್ಮ ನಡೆಯೆಲ್ಲ ನಿರ್ಗತಿಯರ ಕಡೆಗೆ. ಈ ಆಶ್ರಮದಲ್ಲಿ ಸುಮಾರು ಅಂದರೆ ಒಂದು 40 ಜನ ಇದ್ದಾರೆ ಸ್ನೇಹಿತರೆ. ನೋಡಿ, ನಮ್ಮ ಸೇವೆ ನಿರಂತರ ಮುಂದುವರಿತಾ ಇದೆ. ಇದುವರೆಗೂ ಸುಮಾರು ಅಂದರೆ ಒಂದು 40,000ಕ್ಕೂ ಹೆಚ್ಚು ಕಟಿಂಗ್ಗಳನ್ನು ಮಾಡಿರ್ತೇನೆ ನಮ್ಮ Shabari janaseva trust ವತಿಯಿಂದ. 11 ವರ್ಷದಿಂದ ನಮ್ಮ ಪಯಣದಲ್ಲಿ 33 ಆಶ್ರಮದಲ್ಲಿ ಸುಮಾರು ಅಂದರೆ 2700 ಇನ್ನೂ ಹೆಚ್ಚು ಆಶ್ರಮದಲ್ಲಿರ್ತಾರೆ. ಅವರಿಗೆಲ್ಲ ನಮ್ಮ ಟ್ರಸ್ಟ್ ವತಿಯಿಂದ ನಿರಂತರ ಸೇವೆ, ನಿರ್ಗತಿಯರ ನಿರಂತರ ಸೇವೆ. ಅದು ಬಿಟ್ಟು ಬೀದಿಯಲ್ಲಿ ಊಟ ಹಂಚೋದು ವಾರಕ್ಕೊಂದ್ಸತಿ. ತಮ್ಮೆಲ್ಲರ ಆಶೀರ್ವಾದ ಸದಾ ಹೀಗೆ ಇರಲಿ. ಮುಂದಿನ ತಿಂಗಳು ರಕ್ತದಾನ ಶಿಬಿರ, ಪುನೀತ್ ರಾಜ್ಕುಮಾರ್ ಅವರ ಹುಟ್ಟುಹಬ್ಬದ ಪ್ರಯುಕ್ತ 18ನೇ ತಾರೀಕು ರಕ್ತದಾನ ಶಿಬಿರ ಹಾಗೂ ಆರೋಗ್ಯ ತಪಾಸಣೆ ಕಾರ್ಯಕ್ರಮವನ್ನು ನಮ್ಮ Shabari janaseva trust ವತಿಯಿಂದ ಹಮ್ಮಿಕೊಳ್ಳಲಾಗಿದೆ. ದಯವಿಟ್ಟು ತಾವೆಲ್ಲರೂ ಬನ್ನಿ, ತಮ್ಮ ಸ್ನೇಹಿತರನ್ನು ಕರೆತನ್ನಿ. ಆರೋಗ್ಯದ ಬಗ್ಗೆ ಒಂಚೂರು ಕಾಳಜಿ ಇರಲಿ. ದಯವಿಟ್ಟು ಬನ್ನಿ, ಆ ಕ್ಯಾಂಪ್ಗೆ ತಾವೆಲ್ಲರೂ ಸಹಕರಿಸಿ ನಿಮ್ಮ ಆರೋಗ್ಯವನ್ನು ನೀವು ಚೆಕ್ ಮಾಡಿಸ್ಕೊಳ್ಳಿ ಉಚಿತವಾಗಿ ನಮ್ಮ Shabari janaseva trust ವತಿಯಿಂದ. ಬನ್ನಿ ಸ್ನೇಹಿತರೆ, ಎಲ್ಲರೂ ಬನ್ನಿ. ತಮ್ಮೆಲ್ಲರ ಆಶೀರ್ವಾದ ಸದಾ ಹೀಗೆ ಇರಲಿ.
ಪುನೀತ್ ರಾಜ್ಕುಮಾರ್ ಅವರ ಹುಟ್ಟುಹಬ್ಬದ ಪ್ರಯುಕ್ತ ನಮ್ಮ Shabari janaseva trust ವತಿಯಿಂದ ರಕ್ತದಾನ ಶಿಬಿರ ಹಾಗೂ ಆರೋಗ್ಯ ತಪಾಸಣಾ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿದೆ. ದಯವಿಟ್ಟು ತಾವು ಬನ್ನಿ, ತಮ್ಮ ಸ್ನೇಹಿತರನ್ನು ಕರೆತನ್ನಿ. ಆರೋಗ್ಯ ಇದ್ದರೆ ಮಹಾಭಾಗ್ಯ. ಎಷ್ಟು ಕೋಟಿ ಇದ್ರೂ ನಮ್ಗೆ ಆರೋಗ್ಯ ಬರಲ್ಲ. ನಮ್ಮ ಆರೋಗ್ಯ ನೋಡ್ಕೋಬೇಕು, ಟೈಮ್ ಟೈಮ್ ಊಟ ಮಾಡಬೇಕು. ದಯವಿಟ್ಟು ಟೈಮ್ ಟು ಟೈಮ್ ಊಟ ಮಾಡಿ. ಎಷ್ಟು ಸಂಪಾದನೆ ಮಾಡಿದ್ರೂ ಎತ್ಕೊಂಡು ಹೋಗೋದೇನಿಲ್ಲ. ನಮ್ಮ ಆರೋಗ್ಯನೇ ಮಹಾಭಾಗ್ಯ. ಆರೋಗ್ಯ ಒಂದಿದ್ದರೆ ಸಾಕು, ಎಷ್ಟು ದುಡ್ಡು ಇದ್ರೂ ಸಂಪಾದನೆ ಮಾಡ್ಬೋದು.
ಕ್ಲೀನಾಗಿರ್ತಾರೆ.
ಆ ಕೆಲಸ ಈ ಕೆಲಸ ಅಂತ ದಯವಿಟ್ಟು ಟೈಮ್ ಟೈಮ್ ಊಟ ಮಾಡದಿರ ಇರಬೇಡಿ. ದಯವಿಟ್ಟು ಊಟ ಮಾಡಿ.
ಒಂಚೂರು ಇದು ಮಾಡಿ.
ಅಲ್ಲ, ಏಜ್ ಬೇಡ.
ಹೀಗೆ ಕೆಳಗೆ ಬಂದಿದೆಯಲ್ಲ, ಅದು ಮಾತ್ರ ಸುತ್ತ ಒಂಚೂರು.
ಎಲ್ಲರೂ ಅಲ್ಲಿರೋರು ಎಲ್ಲ ಮುದುಕರೇ ಪಾಪ. ಅವ್ರಿಗೆ ಗುಂಡು ಹೊಡೆದ್ರೆ ಚೆನ್ನಾಗಿರೋದು. ಅವ್ರ ಮೇಂಟೆನೆನ್ಸ್ ಇರಲ್ಲ, ಗುಳ್ಳೆಗಳಾಗುತ್ತೆ. ಅವರಿಗೆ ಮೇಂಟೆನೆನ್ಸ್ ಮಾಡೋಕ್ಕೆ ಜಾಸ್ತಿ ಬಾಧೆ ಇರುತ್ತೆ. ಥರ ಗುಂಡು ಹೊಡಿತೀವಿ ನೋಡಿ. ಪಾಪ ಈ ಅಜ್ಜಿ ನಡೆಯೋಕ್ಕಾಗಲ್ಲ, ಒಂದೇ ಅರ್ಧ ಗಂಟೆ ನಡೀತಾರೆ ಪಾಪ. ನೋಡಿ, ಅಲ್ಲೊಬ್ಬರು ಹೋಗ್ತಾ ಇದ್ದಾರೆ, ಅವರು ಅಷ್ಟೇ. ಮತ್ತು ನೋಡಿ ಮುಂದೆ ಒಬ್ಬರು ಇದ್ದಾರೆ, ಅವರು ಅಷ್ಟೇ ಪಾಪ ನಡೆಯೋಕ್ಕಾಗಲ್ಲ. ನೋಡಿ, ಅಲ್ಲೊಬ್ಬರು ಅಜ್ಜಿ, ಅಲ್ಲೊಬ್ಬರು ಕರ್ಕೊಂಡು ಹೋಗ್ತಾ ಇದ್ದಾರೆ. ತಮ್ಮೆಲ್ಲರ ಆಶೀರ್ವಾದದಿಂದ ಸದಾ ನಿಮ್ಮೊಂದಿಗೆ ನಿಮ್ಮ ಶಬರಿ. ಸರಿ ಸ್ನೇಹಿತರೆ, ಮುಂದಿನ ಕಾರ್ಯಕ್ರಮದಲ್ಲಿ ಸಿಗೋಣ. ತಮ್ಮೆಲ್ಲರ ಸಹ ಸಪೋರ್ಟ್ ಹಿಂಗೆ ಇರಲಿ. ಜೈ ಹಿಂದ್.